ವೀಕ್ಷಕರೇ ನಮಸ್ಕಾರ. ಭಾರತ ಹಾಗೂ ನ್ಯೂಜಿಲೆಂಡ್ ನಡುವಿನ ಫೈನಲ್ ಪಂದ್ಯಕ್ಕೂ ಮುನ್ನವೇ ಭಾರತದ ಪ್ರಧಾನಿ Narendra Modi ಅವರು ಇದೀಗ ಆಘಾತಕಾರಿ ಭವಿಷ್ಯವನ್ನು ನುಡಿದಿದ್ದಾರೆ. ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ Narendra Modi ಅವರು ಇದೀಗ ಫೈನಲ್ ಪಂದ್ಯದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಈ ಒಂದು ಅಚ್ಚರಿಯ ಹೇಳಿಕೆಯನ್ನು ಕೇಳಿದ Rohit Sharma ಹಾಗೂ MS Dhoni ಅವರು ಕೂಡ ಅಚ್ಚರಿಗೆ ಒಳಗಾಗಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ Narendra Modi ಪ್ರಕಾರ ಭಾರತ ತಂಡವು ಸೋಲುತ್ತೆ, ನಿಮ್ಮ ಪ್ರಕಾರ ಭಾರತ ತಂಡವು ಗೆದ್ದು ಬೀಗುತ್ತದೆ ಅಂದರೆ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಲೈಕ್ಸ್ ಕೂಡ ಈ ನಮ್ಮ ಭಾರತ ತಂಡಕ್ಕೆ ಮೋಟಿವೇಶನ್ ಸಿಗುತ್ತದೆ. ವೀಕ್ಷಕರೇ, ನಮ್ಮ ಕಡೆಯಿಂದ ದಯವಿಟ್ಟು ಈ ಒಂದು ವಿಡಿಯೋಗೆ 100 ಲೈಕ್ಸ್ಗಳು ಬರಲಿ. ಹೌದು, ಇದು ಟಾರ್ಗೆಟ್. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಭಾರತ ಹಾಗೂ ನ್ಯೂಜಿಲೆಂಡ್ ನಡುವಿನ ಫೈನಲ್ ಪಂದ್ಯವು ನಾಳೆ ಭಾನುವಾರ 1:30ಕ್ಕೆ ಆರಂಭವಾಗಲಿದೆ. ಹೌದು, ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಕೆಲವೊಂದಿಷ್ಟು ದೇಶದ ಆಟಗಾರರು ಹಾಗೂ ದಿಗ್ಗಜರು ಭವಿಷ್ಯವಾಣಿಯನ್ನು ನುಡಿದಿದ್ದರು. ಆದರೆ ಇಂದು ನಮ್ಮ ದೇಶದ ಪ್ರಧಾನಿ Narendra Modi ಅವರು ಈ ಫೈನಲ್ ಪಂದ್ಯದ ಬಗ್ಗೆ ಆಘಾತಕಾರಿ ಭವಿಷ್ಯವನ್ನು ನುಡಿದಿದ್ದಾರೆ. ಹೌದು, Narendra Modi ಅವರು ಈ ಒಂದು ಪಂದ್ಯದ ಬಗ್ಗೆ ಹೇಳಿದ್ದು, ಎಲ್ಲ ನಮ್ಮ ಭಾರತದ ಕೋಟ್ಯಾಂತರ ಜನಗಳಿಗೆ ನನ್ನ ನಮನಗಳು. ಹೌದು, ನಾಳೆ ನಡೆಯುವಂಥ ಫೈನಲ್ ಪಂದ್ಯದಲ್ಲಿ ಭಾರತ ತಂಡವು ಗೆಲ್ಲಲು ಸಾಧ್ಯವಿಲ್ಲ. ಹೌದು, ನ್ಯೂಜಿಲೆಂಡ್ ತಂಡವು ಬಲಿಷ್ಠವಾದ ತಂಡವಾಗಿದೆ ಮತ್ತು ಇದೇ ತಂಡವು ಹಿಂದೆ 2 ಬಾರಿ ಮುಖಾಮುಖಿಯಾದಾಗ ಭಾರತ ತಂಡವನ್ನು ಸೋಲಿಸಿತ್ತು. ಆದರೆ ಇದೀಗ ಫೈನಲ್ ಪಂದ್ಯದಲ್ಲೂ ಕೂಡ ಭಾರತ ತಂಡವು ಗೆಲ್ಲುವುದು ಅನುಮಾನದ ಮಾತಾಗಿದೆ. ಹೌದು, ಈ ಒಂದು ತಂಡದಲ್ಲಿ ಕೆಲವೊಂದಿಷ್ಟು ಬಲಿಷ್ಠ ಆಟಗಾರರು ಇದ್ದಿದ್ದಾರೆ ಮತ್ತು ಫೈನಲ್ ಪಂದ್ಯದಲ್ಲಿ ಗೆಲುವಿನ ಪರ್ಸೆಂಟೇಜ್ ನ್ಯೂಜಿಲೆಂಡ್ ತಂಡಕ್ಕೆ ಇದೆ. ಹೌದು, ನಮ್ಮ ತಂಡದಲ್ಲೂ ಕೂಡ ಈ ಒಂದು ಟೂರ್ನಿಯಲ್ಲಿ ಸತತವಾಗಿ 4 ಪಂದ್ಯಗಳನ್ನು ಗೆದ್ದುಕೊಂಡು ಉತ್ತಮವಾದ ಆಟ ಆಡಿದ್ದಾರೆ. ಹೌದು, ಹಿಂದೆ ನಡೆದ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾ ತಂಡವು ಭಾರತ ತಂಡವನ್ನು ಯಾವ ರೀತಿ ಸೋಲಿಸಿತ್ತೋ ಅದೇ ರೀತಿಯಾಗಿ ಭಾರತ ತಂಡವು ಈ ಫೈನಲ್ ಪಂದ್ಯದಲ್ಲಿ ಸೋಲು ಅನುಭವಿಸಬಹುದು. ಹೌದು, ಯಾವುದೇ ಒಂದು ಪಂದ್ಯದಲ್ಲಿ ಸೋಲು ಹಾಗೂ ಗೆಲುವು ಇದ್ದಿದ್ದೇ. ಆದರೆ ನನ್ನ ಪ್ರಕಾರ ಈ ಒಂದು ಪಂದ್ಯದಲ್ಲಿ ಭಾರತ ತಂಡವು ಗೆಲ್ಲುವುದು ಅನುಮಾನದ ಮಾತಾಗಿದೆ. ನಾನೇನು ನಮ್ಮ ತಂಡವನ್ನು ಟೀಕಿಸುತ್ತಿಲ್ಲ, ಆದರೆ ನನ್ನ ವಿನ್ನಿಂಗ್ ಪರ್ಸೆಂಟೇಜ್ ನ್ಯೂಜಿಲೆಂಡ್ ತಂಡಕ್ಕೆ ಇದೆ. ವೀಕ್ಷಕರೇ, ನೋಡಿದಿರಲ್ಲ, Narendra Modi ಅವರು ನಮ್ಮ ಭಾರತ ತಂಡವು ಸೋಲುತ್ತೆ ಎಂದು ಇದೀಗ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.